ಹಾಯ್ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ಇಂದು ನನ್ನ ಪಕ್ಕದ ಮನೆ ಆಂಟಿಯೊಂದಿಗೆ ನಡೆದ ಒಂದು ರಹಸ್ಯ ಸಂಬಂಧವನ್ನು ಹೇಳುತ್ತೇನೆ. ಈ ಕತೆ ತುಂಬಾ ಶಕ್ತಿಯುತವಾಗಿದೆ. ಹೇಮ ಆಂಟಿಯೊಂದಿಗೆ ನಡೆದ ಕೆಲವು ಕ್ಷಣಗಳು ಎಷ್ಟೋ ಪ್ರೀತಿಯನ್ನು ಬೆಳೆಸಿದವು. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಕಂಚನಹಳ್ಳಿ ಒಂದು ಸಣ್ಣ ಗ್ರಾಮ. ಅಲ್ಲಿನ ಜನರಿಗೆ ಬೆಳಗಿನ ಜಾವ ಸೂರ್ಯೋದಯವಾದರೆ ರಾತ್ರಿ ಚಂದ್ರೋದಯವಾಗುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಅವರ ಜೀವನ ಕ್ರಮ. ಅದೇ ಗ್ರಾಮದಲ್ಲಿ ಅರುಣ್ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದ. ಅವನದು ಮಧ್ಯಮ ವರ್ಗದ ಕುಟುಂಬ. ತಂದೆ ಕೃಷ್ಣಯ್ಯ ವ್ಯವಸಾಯ ನೋಡಿಕೊಳ್ಳುತ್ತಿದ್ದರು, ತಾಯಿ ಮನೆಯ ಜವಾಬ್ದಾರಿ. ಅರುಣ್ ಡಿಗ್ರಿ ಮುಗಿಸಿ ಯಾವುದಾದರೂ ಕೆಲಸಕ್ಕೆ ಸೇರಿಕೊಳ್ಳಬೇಕೆಂದು ಪ್ರಯತ್ನಿಸುತ್ತಿದ್ದ. ಆದರೆ ಅವನ ಮನಸ್ಸು ಮಾತ್ರ ಎಲ್ಲೋ ವಿಚಲಿತವಾಗಿತ್ತು. ಅವನಿಗೆ ಜೀವನದಲ್ಲಿ ಏನೋ ಒಂದು ಹೊಸತು ಬೇಕಿತ್ತು. ಹೊಸ ಪರಿಚಯಗಳು, ಹೊಸ ಅನುಭವಗಳು ಅವನನ್ನು ಕೈಬೀಸಿ ಕರೆಯುತ್ತಿದ್ದವು. ಅವನು ತನ್ನ ಆಂಟಿ ಹೇಮ ಅವರ ಜೊತೆಗಿನ ಸಂಬಂಧದಲ್ಲಿ ಒಂದು ವಿಭಿನ್ನವಾದ ಆಸಕ್ತಿಯನ್ನು ಹೊಂದಿದ್ದನು. ಹೇಮ ನೋಡಲು ಸುಂದರವಾಗಿದ್ದಳು ಮತ್ತು ಅರುಣ್ ಆಕೆಗೆ ಆಕರ್ಷಿತನಾಗಿದ್ದನು. ಅರುಣ್ ಮತ್ತು ವಿಷ್ಣು ಬಾಲ್ಯದ ಗೆಳೆಯರು. ವಿಷ್ಣು ಅರುಣ ಎಲ್ಲಾ ರಹಸ್ಯಗಳನ್ನು ತಿಳಿದಿದ್ದವನು. ಒಂದು ಸಂಜೆ ಅರುಣ್ ವಿಷ್ಣುವಿನೊಂದಿಗೆ ಕುಳಿತು ಮಾತನಾಡುತ್ತಿದ್ದಾಗ ಹೇಮ ವಿಷಯ ಪ್ರಸ್ತಾಪಿಸಿದ. ವಿಷ್ಣು, ನನಗೆ ಹೇಮ ಆಂಟಿ ಅಂದ್ರೆ ಒಂಥರ ಕ್ರಶ್ ಇದೆ ಕಣೋ, ನೋಡೋಕೆ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ ಅಂದ. ಅರುಣ್. ವಿಷ್ಣು ನಗುತ್ತಾ, ಏನೋ ಅರುಣ್, ಆಂಟಿ ಮೇಲೆಲ್ಲ ಕ್ರಶ್ ಅಂದ್ರೆ ಏನು, ಸುಮ್ನೆ ಇರು, ದೊಡ್ಡವರು ಅವರು, ಈ ತರ ಎಲ್ಲ ಆಲೋಚನೆ ಮಾಡೋದು ತಪ್ಪು ಎಂದ. ಅರುಣ್ ಸುಮ್ಮನಾಗಲಿಲ್ಲ. ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಆಂಟಿ ಅಂದ್ರೆ ಇಷ್ಟ, ಅವರ ಜೊತೆ ಜೊತೆ ಮಾತಾಡೋಕೆ, ಅವರನ್ನ ನೋಡೋಕೆ ನನಗೆ ತುಂಬಾ ಇಷ್ಟ ಎಂದನು ವಿಷ್ಣು. ನೋಡು ಅರುಣ್, ನೀನು ದಾರಿ ತಪ್ಪುತ್ತಿದ್ದೀಯಾ, ಇದು ಸರಿ ಅಲ್ಲ, ನಿನ್ನ ಜೀವನ ಹಾಳಾಗುತ್ತೆ, ನೀನು ಇನ್ನೊಂದು ಹುಡುಗಿಯನ್ನ ಹುಡುಕೋ, ನಿನ್ನ ಜೀವನಕ್ಕೆ ಸರಿಯಾದ ಹುಡುಗಿ ಸಿಗ್ತಾಳೆ ಎಂದು ಎಚ್ಚರಿಸಿದ. ಆದರೆ ಅರುಣ್ ಮಾತ್ರ ತನ್ನ ನಿರ್ಧಾರ ಬದಲಾಯಿಸಲು ತಯಾರಿರಲಿಲ್ಲ. ಹೇಮಾ ಆಂಟಿಯ ಬಗ್ಗೆ ಅವನ ಆಕರ್ಷಣೆ ದಿನದಿಂದ ದಿನಕ್ಕೆ ಹೆಚ್ಚಾಗ ಆಗುತ್ತಲೇ ಇತ್ತು. ಒಂದು ದಿನ ಅರುಣ್ ಹೇಮ ಅವರ ಮನೆಗೆ ಹೋದ. ಹೇಮ ಮನೆಯ ಮುಂದೆ ನಿಂತು ಏನೋ ಕೆಲಸ ಮಾಡುತ್ತಿದ್ದಳು. ಅರುಣ್ ಅವಳ ಹತ್ತಿರ ಹೋಗಿ, ಹೇಮ ಆಂಟಿ ಏನು ಮಾಡ್ತಾ ಇದ್ದೀರಾ ಎಂದು ಕೇಳಿದ. ಹೇಮ ನಗುತ್ತಾ, ನೋಡು ಅರುಣ್, ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನ ಮಾಡ್ತಾ ಇದ್ದೀನಿ ಎಂದಳು. ಅರುಣ್ ತಕ್ಷಣವೇ ಒಂದು ಚುಟುಕು ಮಾತನ್ನು ಹೇಳಿದ. ಹೇಮ ಆಂಟಿ, ನೀವು ಎಷ್ಟೇ ಹಾಟ್ ಆಗಿದ್ದರೂ ಈ ಹಾಳಿ ಗಾಳಿ ನಿಮ್ಮನ್ನು ತಣಿಸುವುದಿಲ್ಲ. ಹಾಗೆ ಹೇಮ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು. ಏನೋ ಅರುಣ್, ಏನೇನು ಮಾತಾಡ್ತೀಯಾ ಎಂದು ಹೇಳಿ ಒಳಗೆ ಹೋದಳು. ಅರುಣ್ ನಗುತ್ತಾ ಅಲ್ಲಿಂದ ಹೊರಟನು. ಅವನಿಗೆ ಹೇಮ ಅವರ ಪ್ರತಿಕ್ರಿಯೆ ಖುಷಿ ಕೊಟ್ಟಿತ್ತು. ಆದರೆ ಅವನಿಗೆ ತಿಳಿದಿರಲಿಲ್ಲ ಈ ಆಟ ಮುಂದೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ. ಅರುಣ್ ಮತ್ತು ಹೇಮ ಅವರ ನಡುವಿನ ಸಂಬಂಧ ಒಂದು ತೆಳುವಾದ ದಾರದಲ್ಲಿ ತೂಗಾಡುತ್ತಿತ್ತು. ಹೇಮ ತನ್ನ ವಿವಾಹಿತ ಜೀವನದಲ್ಲಿ ಸಂತೋಷವಾಗಿರಲಿಲ್ಲ. ಆಕೆಗೆ ಬೇಕಾಗಿದ್ದು ಸ್ವಲ್ಪ ಭಾವನಾತ್ಮಕ ಬೆಂಬಲ ಮತ್ತು ಪ್ರೀತಿ. ಅರುಣ್ ಆಕೆಗೆ ಆ ಭಾವನೆಗಳನ್ನು ನೀಡಲು ಪ್ರಯತ್ನಿಸುತ್ತಿದ್ದ. ಆದರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂದು ಅವರಿಬ್ಬರಿಗೂ ತಿಳಿದಿರಲಿಲ್ಲ. ಒಂದು ದಿನ ಹೇಮ ಅರುಣ ಮನೆಗೆ ಬಂದಳು. ಅರುಣ್ ಮನೆಯಲ್ಲಿ ಒಬ್ಬನೇ ಇದ್ದ. ಹೇಮ ಅವನ ಹತ್ತಿರ ಬಂದು, ಅರುಣ್, ನನಗೆ ಸ್ವಲ್ಪ ತಲೆನೋವು ಇದೆ, ಒಂದು ಚಹಾ ಮಾಡಿಕೊಡ್ತೀಯಾ ಎಂದು ಕೇಳಿದಳು. ಅರುಣ್ ತಕ್ಷಣವೇ ಒಪ್ಪಿಕೊಂಡ. ಅವನು ಅಡುಗೆ ಮನೆಗೆ ಹೋಗಿ ಚಹಾ ಮಾಡಲು ಪ್ರಾರಂಭಿಸಿದ. ಹೇಮ ಅವನನ್ನು ಹಿಂಬಾಲಿಸಿ ಅಡುಗೆ ಮನೆಗೆ ಬಂದಳು. ಅರುಣ್, ನೀನು ನನ್ನ ಬಗ್ಗೆ ಏನು ಅಂದುಕೊಂಡಿದ್ದೀಯಾ ಎಂದು ಕೇಳಿದಳು. ಅರುಣ್ ಚಹಾ ಮಾಡುತ್ತಲೇ, ನಾನು ನಿಮ್ಮ ಬಗ್ಗೆ ಕೆಟ್ಟದಾಗಿ ಏನು ಅಂದುಕೊಂಡಿಲ್ಲ ಆಂಟಿ, ನೀವು ನನಗೆ ತುಂಬಾ ಇಷ್ಟ ಅಷ್ಟೇ ಎಂದನು. ಹೇಮ ಅವನ ಹತ್ತಿರ ಸರಿದು ಅವನ ಕೈಗಳನ್ನು ಹಿಡಿದುಕೊಂಡಳು. ನೋಡು, ಅವಳ ಜೊತೆ ನಾನು ಇದ್ದೇನು ಎಂದು ಡಬಲ್ ಮೀನಿಂಗ್ನಲ್ಲಿ ಮಾತನಾಡಿದಳು. ಅರುಣ್ಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅವನು ಸುಮ್ಮನೆ ಹೇಮ ಅವರ ಕಣ್ಣುಗಳಲ್ಲಿ ನೋಡುತ್ತಿದ್ದ. ಹೇಮ ಅವನ ಹತ್ತಿರಕ್ಕೆ ಬಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. ಅರುಣ್ ಬೆಚ್ಚಿಬಿದ್ದ. ಅವನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅದೇ ಸಮಯದಲ್ಲಿ ಅರುಣ ತಾಯಿ ಮನೆಗೆ ಬಂದಳು. ಹೇಮ ತಕ್ಷಣವೇ ಅರುಣನಿಂದ ದೂರ ಸರಿದು, ನಾನು ಚಹಾ ಕುಡಿಯಲು ಬಂದಿದ್ದೆ ಅಷ್ಟೇಯ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಅರುಣ್ ತಾಯಿಗೆ ಏನು ಹೇಳಬೇಕೆಂದು ತಿಳಿಯದೆ ತಬ್ಬಿಬ್ಬಾದನು. ಹೇಮ ಆಂಟಿಯ ನಗುವನ್ನು ನೋಡಿದಾಗ ಅವನ ಮನಸ್ಸಿನಲ್ಲಿ ಮತ್ತೆ ಸಂಘರ್ಷಗಳು ಪ್ರಾರಂಭವಾದವು. ಅವನು ಏನು ಮಾಡಬೇಕು? ಹೇಮಾಳನ್ನು ಪ್ರೀತಿಸಬೇಕೋ ಅಥವಾ ಆಕೆಯಿಂದ ದೂರವಿರಬೇಕೋ? ಅರುಣ್ ಮತ್ತು ಹೇಮ ನಡುವಿನ ಸಂಬಂಧ ಮತ್ತಷ್ಟು ಗಾಢವಾಯಿತು. ಅವರು ಆಗಾಗ ಭೇಟಿಯಾಗುತ್ತಿದ್ದರು ಮತ್ತು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಅರುಣ್ ಹೇಮ ಜೊತೆ ಕಾಫಿ ಕುಡಿಯುತ್ತಾ ಅವಳ ಹೊತ್ತೊಯ್ಯುವ ಕಣ್ಣುಗಳನ್ನು ನೋಡಿ ಆಶ್ಚರ್ಯಪಡುತ್ತಿದ್ದ. ಅವನು ಆಂಟಿಯೊಂದಿಗೆ ಹೊಸ ಹಂತಕ್ಕೆ ಹೋಗಲು ಬಯಸಿದನು. ಒಂದು ದಿನ ಅರುಣ್ ಹೇಮ ಅವರನ್ನು ಒಂದು ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋದ. ಅಲ್ಲಿ ಅವರು ಬಹಳ ಹೊತ್ತು ಮಾತನಾಡಿದರು. ಹೇಮ ತನ್ನ ವೈವಾಹಿಕ ಜೀವನದ ಬಗ್ಗೆ ಅರುಣ್ಗೆ ಹೇಳಿಕೊಂಡಳು. ಅವಳ ಗಂಡ ಆಕೆಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಆತ ಯಾವಾಗಲೂ ತನ್ನ ಕೆಲಸದಲ್ಲಿ ಬಿಸಿ ಇರುತ್ತಿದ್ದ. ಹೇಮ ಒಂಟಿತನದಿಂದ ಬಳಲುತ್ತಿದ್ದಳು. ಅರುಣ್ ಹೇಮಾಳ ಮಾತನ್ನು ಕೇಳಿ ದುಃಖಿತನಾದನು. ಅವನು ಹೇಮಾಳ ಕೈಗಳನ್ನು ಹಿಡಿದು, ನಾನು ನಿಮ್ಮ ಜೊತೆ ಇದ್ದೇನೆ ಆಂಟಿ, ನೀವು ಒಂಟಿಯಾಗಿಲ್ಲ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದನು. ಹೇಮ ಆಶ್ಚರ್ಯದಿಂದ ಅರುಣನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವಳು ಅರುಣನ್ನು ತಬ್ಬಿಕೊಂಡು, ನಾನು ಕೂಡ ನಿನ್ನನ್ನು ಪ್ರೀತಿಸುತ್ತೇನೆ ಅರುಣ್ ಎಂದಳು. ಅರುಣ್ ಮತ್ತು ಹೇಮ ಪರಸ್ಪರರನ್ನು ತಬ್ಬಿಕೊಂಡಾಗ ಅವರ ನಡುವೆ ಒಂದು ಹೊಸ ಭಾವನೆ ಮೂಡಿತು. ಹೇಮ ಆಂಟಿಯ ಮುಖದಲ್ಲಿ ಸ್ವಲ್ಪ ಭಾವನಾತ್ಮಕ ಸ್ಪರ್ಶಗಳು ಮೂಡಿದಾಗ ಅವನ ಕಣ್ಣುಗಳು ತಿರುಗಿದವು. ಅವರು ಇಬ್ಬರೂ ಪ್ರೀತಿಯಲ್ಲಿ ಮುಳುಗಿದ್ದರು. ಅವರು ರೆಸ್ಟೋರೆಂಟ್ನಿಂದ ಹೊರಬಂದಾಗ ಮಳೆ ಬರುತ್ತಿತ್ತು. ಅರುಣ್ ಹೇಮಾಳನ್ನು ತನ್ನ ಬೈಕ್ನಲ್ಲಿ ಕರೆದುಕೊಂಡು ಹೋದ. ಮಳೆಯ ಹನಿಗಳು ಅವರ ದೇಹವನ್ನು ತೇವಗೊಳಿಸುತ್ತಿದ್ದವು. ಅವರು ಒಂದು ನಿರ್ಜನ ಪ್ರದೇಶದಲ್ಲಿ ಬೈಕ್ ನಿಲ್ಲಿಸಿದರು. ಹೇಮ ಹಿಂಜರಿಯುತ್ತಾ ಅರುಣ್ಗಾಗಿ ತನ್ನಿಂದ ಮುಕ್ತಿಯನ್ನು ಪಡೆಯುವ ಸಾಧ್ಯತೆ ಇದೆಯೆಂದು ಅರಿತುಕೊಂಡಳು. ಮಳೆಯ ವಾತಾವರಣದಲ್ಲಿ ಅರುಣ್ ಮತ್ತು ಹೇಮ ನಡುವೆ ಕ್ಷಣಿಕ ಸಂತೋಷ ಮತ್ತು ಗಾಢವಾದ ಸಂಬಂಧಗಳು ಬೆಳೆದವು. ಆತ್ಮೀಯತೆ ಹೆಚ್ಚಾದಂತೆ ಅವರು ಪರಸ್ಪರ ಪ್ರೀತಿಗೆ ಶರಣಾದರು. ಅರುಣ್ ಹೇಮಾಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗಳನ್ನು ಮುತ್ತಿಟ್ಟನು. ಹೇಮ ಕೂಡ ಅವನಿಗೆ ಸ್ಪಂದಿಸಿದಳು. ಅವರ ಮುತ್ತು ಮಳೆಯ ಹನಿಗಳಂತೆ ದೇವವಾಗಿತ್ತು. ಅರುಣ್ ಮತ್ತು ಹೇಮ ನಡುವಿನ ಸಂಬಂಧವು ಆಂಟಿಯೊಂದಿಗೆ ನಜುಕನ್ನು ತಲುಪಿತು. ಅವರು ಪರಸ್ಪರ ದೇಹಗಳನ್ನು ಸ್ಪರ್ಶಿಸಿದರು. ಅವರ ಸ್ಪರ್ಶದಲ್ಲಿ ಪ್ರೀತಿ, ಕಾಮ ಮತ್ತು ವಾತ್ಸಲ್ಯವಿತ್ತು. ಅರುಣ್ ಮತ್ತು ಹೇಮ ಮಳೆಯಲ್ಲಿ ಬೆತ್ತಲೆಯಾಗಿ ನಿಂತು ಪ್ರೀತಿಯನ್ನು ಆಸ್ವಾದಿಸಿದರು. ಅರುಣ್ ಹೇಮ ಜೊತೆ ಅಪರೂಪದ ಸಂಭಾಷಣೆ ನಡೆಸಿದನು. ಆದರೆ ಅವರ ನಡುವಿನ ಪ್ರೀತಿಯ ವ್ಯಾಪ್ತಿ ಬೆಳಕಿಗೆ ಬಂದಿತು. ಅವರು ಪರಸ್ಪರರ ಕಣ್ಣುಗಳಲ್ಲಿ ನೋಡುತ್ತಾ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದರು. ಆ ರಾತ್ರಿ ಅರುಣ್ ಮತ್ತು ಹೇಮ ಒಂದು ಹೊಸ ಪ್ರಪಂಚವನ್ನು ಕಂಡುಕೊಂಡರು. ಅದು ಪ್ರೀತಿಯ ಪ್ರಪಂಚ, ಕಾಮದ ಪ್ರಪಂಚ ಮತ್ತು ವಾತ್ಸಲ್ಯದ ಪ್ರಪಂಚ. ಮರುದಿನ ಬೆಳಿಗ್ಗೆ ಅರುಣ್ ಎಚ್ಚರವಾದಾಗ ಹೇಮ ಅವನ ಪಕ್ಕದಲ್ಲಿ ಮಲಗಿದ್ದಳು. ಅವಳು ಶಾಂತವಾಗಿ ನಿದ್ರಿಸುತ್ತಿದ್ದಳು. ಅರುಣ್ ಅವಳ ಮುಖವನ್ನು ನೋಡುತ್ತಾ ಕುಳಿತನು. ಅವನ ಮನಸ್ಸಿನಲ್ಲಿ ಹೇಮಾಳ ಮೇಲಿನ ಪ್ರೀತಿ ಮತ್ತು ನಿರೀಕ್ಷೆಗಳು ತುಂಬಿಕೊಂಡಿದ್ದವು. ಅರುಣ್ ತನ್ನ ಜೀವನದಲ್ಲಿ ಒಂದು ದೊಡ್ಡ ತಪ್ಪು ಮಾಡಿದ್ದಾನೆಂದು ಅರಿವಾಯಿತು. ಅವನು ತನ್ನ ಆಂಟಿಯೊಂದಿಗೆ ಪ್ರೀತಿಯಲ್ಲಿ ಬಿದ್ದಿದ್ದನು. ಇದು ಸಮಾಜಕ್ಕೆ ವಿರುದ್ಧವಾದದ್ದು ಮತ್ತು ತಪ್ಪು. ಆದರೆ ಅವನಿಗೆ ಹೇಮಾಳನ್ನು ಮರೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅರುಣ್ ಏನು ಮಾಡಬೇಕು ಎಂದು ತಿಳಿಯದೆ ಗೊಂದಲಕ್ಕೊಳಗಾದನು. ಅವನು ಹೇಮಾಳನ್ನು ತನ್ನ ಜೀವನದಲ್ಲಿ ಇಟ್ಟುಕೊಳ್ಳಬೇಕೋ ಅಥವಾ ಆಕೆಯಿಂದ ದೂರ ಸರಿಯಬೇಕೋ? ಹೇಮಾಳ ಮೇಲಿನ ಪ್ರೀತಿ ಮತ್ತು ನಿರೀಕ್ಷೆಗಳ ನಡುವೆ ಅರುಣ್ ಸಿಲುಕಿಕೊಂಡನು. ಕೊನೆಗೆ ಅವನು ಒಂದು ನಿರ್ಧಾರಕ್ಕೆ ಬಂದನು. ಅವನು ಹೇಮಾಳನ್ನು ಮರೆಯಲು ಪ್ರಯತ್ನಿಸಬೇಕು, ಇದು ಅವರಿಬ್ಬರಿಗೂ ಒಳ್ಳೆಯದು ಎಂದು ಅವನು ಅರಿತುಕೊಂಡನು. ಅರುಣ್ ಹೇಮಾಳಿಗೆ ತನ್ನ ನಿರ್ಧಾರವನ್ನು ತಿಳಿಸಿದನು. ಹೇಮ ದುಃಖಿತಳಾದಳು. ಆದರೆ ಅವಳು ಅರುಣ ನಿರ್ಧಾರ ಆರವನ್ನು ಗೌರವಿಸಿದಳು. ಅವರು ಇಬ್ಬರೂ ಬೇರೆಯಾಗಲು ನಿರ್ಧರಿಸಿದರು. ಅರುಣ್ ತನ್ನ ಜೀವನದಲ್ಲಿ ಮುಂದೆ ಸಾಗಿದನು. ಅವನು ಹೊಸ ಕೆಲಸವನ್ನು ಕಂಡುಕೊಂಡನು ಮತ್ತು ಹೊಸ ಸ್ನೇಹಿತರನ್ನು ಮಾಡಿಕೊಂಡನು. ಆದರೆ ಹೇಮಾಳನ್ನು ಅವನು ಎಂದಿಗೂ ಮರೆಯಲಿಲ್ಲ. ಅವಳು ಅವನ ಜೀವನದಲ್ಲಿ ಒಂದು ಮರೆಯಲಾಗದ ನೆನಪಾಗಿ ಉಳಿದಳು. ನೋಡಿದ್ರಲ್ಲ ಗೆಳೆಯರೇ, ಇದು ಒಂದು ವಿಭಿನ್ನವಾದ ಕತೆ. ಇಲ್ಲಿ ಹಾಸ್ಯವೂ ಇದೆ, ಅರ್ಥವೂ ಇದೆ ಮತ್ತು ಕೊನೆಗೆ ಪ್ರೀತಿಯ ದೃಷ್ಟಿಯೂ ಇದೆ. ಹಾಗಾದರೆ ನಾವು ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಒಂದು ಕಾಲ್ಪನಿಕ ಕತೆ, ಇದನ್ನು ಗಂಭೀರವಾಗಿ ಪರಿಗಣಿಸಬಾರದು. ಮುಂದಿನ ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.